Hello, welcome to my mini vlog. ಎಲ್ಲರೂ ಹೇಗಿದ್ದೀರಾ? ತುಂಬ ದಿನದಿಂದ ನನ್ನ ಕಿಚನ್ನ ಸ್ವಲ್ಪ ಅಪ್ಗ್ರೇಡ್ ಮಾಡೋಣ ಅಂತ ಹೇಳಿ ಪ್ಲಾನ್ ಮಾಡ್ತಾ ಇದ್ದೆ. ಹಾಗೆ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡ್ತಾ ನೋಡಬೇಕಾದ್ರೆ Desidine ಅಂತ ಒಂದು ಪೇಜ್ ನೋಡಿದೆ. ಏನಿರ್ಬೋದು ಅಂತ ಓಪನ್ ಮಾಡಿ ನೋಡಿದಾಗ ಬ್ಯೂಟಿಫುಲ್ ಆಗಿರುವಂತಹ ಡಿಸೈನ್ ಟ್ರೆಂಡಿ utensils ನ ನೋಡಿದೆ. ನನಗಂತೂ ಸಿಕ್ಕಾಬಟ್ಟೆ ಇಷ್ಟ ಆಗೋಯ್ತು. ಬನ್ನಿ, ನಾನೇನೆಲ್ಲ ತೊಗೊಂಡಿದ್ದೀನಿ ತೋರಿಸ್ತೀನಿ. ಮೊದಲನೇದಾಗಿ ಈ ಒಂದು ಬಿರಿಯಾನಿ ಪಾಟ್ ತಗೊಂಡೆ. ಇದರ ವೆಯ್ಟ್ ಕೆಪಾಸಿಟಿ ಬಂದು 3.2 ಲೀಟರ್ ಇದೆ. ಇದಕ್ಕೆ ಗ್ಲಾಸ್ ಲಿಡ್ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಇದನ್ನ ಇಂಡಕ್ಷನ್ ಪ್ಲಸ್ ಗ್ಯಾಸ್ ಎರಡರಲ್ಲೂ ನಾವು ಯೂಸ್ ಮಾಡ್ಬೋದು. ವೆಯ್ಟ್ ಬಂದು 1.5 ಇಂದ 2 kg ವರೆಗೂ ವೆಯ್ಟೇ ಇದೆ. ನೋಡೋದಕ್ಕೆ ಎಷ್ಟು ಮುದ್ದಾಗಿದೆಯೋ ಅಡುಗೆ ಮಾಡೋದಕ್ಕೂ ಅಷ್ಟೇ ಚೆನ್ನಾಗಿದೆ. ನೆಕ್ಸ್ಟ್ ನಾನು ತಗೊಂಡಿರೋದು triple layer stainless steel kadai with lid. ಇದರ ಕೆಪಾಸಿಟಿ ಬಂದು 5 ಲೀಟರ್ ಇದೆ. ವೆಯ್ಟ್ ಬಂದು 1.8 kg ಇದೆ. ಸಿಕ್ಕಾಪಟ್ಟೆ ವೆಯ್ಟ್ ಇದೆ. ಜೊತೆಗೆ ಟ್ರಿಪಲ್ ಲೇಯರ್ ಆಗಿರೋದ್ರಿಂದ ನಾವು ಎಷ್ಟೊತ್ತು ಏನೇ ಕುಕ್ ಮಾಡಿದ್ರು ಬೇಗ ಸೀದೋಗೋದಿಲ್ಲ. ಈ ಒಂದು ಕಡಾಯಿ ಟ್ರಿಪಲ್ ಲೇಯರ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಲೈಫ್ ಬರುತ್ತೆ ಅಂತ ಹೇಳ್ಬೋದು. ನಾನಂತೂ ತುಂಬಾ ದಿನದಿಂದ ಈ ತರದೊಂದು ಕಡಾಯಿ ತಗೋಬೇಕು ಅಂತ ಅನ್ಕೊಂಡಿದ್ದೆ. ಫೈನಲಿ ನಾನು ತಗೊಂಡಿದ್ದೀನಿ. ನೆಕ್ಸ್ಟ್ ನಾನು ಏನ್ ತಗೊಂಡಿದ್ದೀನಿ ಗೊತ್ತಾ? 100% ಪ್ಯೂರ್ ಶೀಟ್ ಐರನ್ ತವಾ. ನೋಡೋಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? Easy to carry, easy to use. ಇದಕ್ಕೆ ನಾವು ಹ್ಯಾಂಡಲ್ ಮಾಡೋದಕ್ಕೆ ಅಂತ ಹೇಳಿ ವುಡನ್ ಹ್ಯಾಂಡಲ್ ಕೂಡ ಕೊಟ್ಟಿದ್ದಾರೆ. ಜೊತೆಗೆ ರೆಗ್ಯುಲರ್ ತವಕ್ಕಿಂತ ಸ್ವಲ್ಪ ದೊಡ್ಡದಾಗಿದೆ ಅನಿಸ್ತು. ಇದು 30 ಸೆಂಟಿಮೀಟರ್ ಇದೆ. ಇದ್ರ ಮೇಲೆ ನಾವು ದೋಸೆ, ರೊಟ್ಟಿ, ಚಪಾತಿ ಏನ್ ಬೇಕಾದ್ರೂ ಮಾಡ್ಬೋದು. ಇದ್ರ ಜೊತೆಗೆ ಇನ್ನೊಂದು ತಡ್ಕಾ ಪ್ಯಾನ್ ತಗೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇದೀರಲ್ವಾ, ಇದು ಕೂಡ 100% ಪ್ಯೂರ್ ಐರನ್ ಶೀಟ್ ಇಂದ ಮಾಡಿದ್ದಾರೆ. ಕೊನೆಯದಾಗಿ ನಾನು ತುಂಬಾ ಇಷ್ಟಪಟ್ಟು ತಗೊಂಡಿರುವಂತಹ stainless steel induction base multi kadai. ಇದು ಬಂದು 5 ಲೀಟರ್ ಕೆಪಾಸಿಟಿ ಇದೆ. ಡೈಮೆನ್ಷನ್ 28 ಸೆಂಟಿಮೀಟರ್ ಇದೆ. ಇದನ್ನ ನಾವು ಇಂಡಕ್ಷನ್ ಪ್ಲಸ್ ಗ್ಯಾಸ್ ಎರಡರಲ್ಲೂ ಯೂಸ್ ಮಾಡ್ಬೋದು. ಜೊತೆಗೆ ಮೇನ್ ಪ್ಲಸ್ ಪಾಯಿಂಟ್ ಏನ್ ಗೊತ್ತಾ, ಇದರಲ್ಲಿ ಯೂಸ್ ಮಾಡೋದಕ್ಕೆ 6 ಪ್ಲೇಟ್ಸ್ ಕೊಟ್ಟಿದ್ದಾರೆ. ಏನೆಲ್ಲ ಪ್ಲೇಟ್ಸ್ ಕೊಟ್ಟಿದ್ದಾರೆ ಬನ್ನಿ ನೋಡೋಣ. 2 ಇಡ್ಲಿ ಪ್ಲೇಟ್ಸ್ ಕೊಟ್ಟಿದ್ದಾರೆ. ಒಂದು ಪ್ಲೇಟ್ ಅಲ್ಲಿ 7 ಇಡ್ಲೀಸ್ ಮಾಡ್ಬೋದು. ಟೋಟಲ್ 2 ಪ್ಲೇಟ್ ಇಂದ 14 ಇಡ್ಲಿ ಮಾಡ್ಬೋದು. ಜೊತೆಗೆ ಒಂದು ಬಟನ್ ಇಡ್ಲಿ ಪ್ಲೇಟ್ ಕೂಡ ಕೊಟ್ಟಿದ್ದಾರೆ. ನಾಲ್ಕನೇದಾಗಿ ದೋಕ್ಲಾ ಪ್ಲೇಟ್ ಕೊಟ್ಟಿದ್ದಾರೆ. ಜೊತೆಗೆ 2 ಸ್ಟೀಮರ್ ಪ್ಲೇಟ್ಸ್ ಕೊಟ್ಟಿದ್ದಾರೆ. ಟೋಟಲ್ 6 ಪ್ಲೇಟ್. ಎಷ್ಟು ಸೂಪರ್ ಆಗಿದೆ ಅಲ್ವಾ? ಇದ್ರ ಜೊತೆಗೆ ಫ್ರೀ ಆಗಿ 2 ವುಡನ್ ಸ್ಪ್ಯಾಚುಲಾ ಕೂಡ ಕೊಟ್ಟಿದ್ದಾರೆ. ನಿಜವಾಗ್ಲೂ ಇದನ್ನ ನಾವು ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡಬಹುದು. ಬರೀ ಸ್ಟೀಮರ್ ಅಲ್ಲ, ಬರೀ ಇಡ್ಲಿ ಪ್ಲೇಟ್ ಅಲ್ಲ, ಇದ್ರೊಳಗಡೆ ನಾವು ಕರಿ, ಸಾಂಬಾರ್, ಗೊಜ್ಜು ಏನ್ ಬೇಕಾದ್ರೂ ಮಾಡ್ಬೋದು. ಸ್ಟೀಲ್ ಕ್ವಾಲಿಟಿ ಮಾತ್ರ ಸೈಕ್ ಆಗಿದೆ. ಸೀರಿಯಸ್ಲಿ ನನ್ಗಂತೂ ಸಿಕ್ಕಾಬಟ್ಟೆ ಇಷ್ಟ ಆಯ್ತು. ಮತ್ತೆ ತಡ, ನೀವು ಕೂಡ ನಿಮ್ಮ ಕಿಚನ್ ನ ಆದಷ್ಟು ಬೇಗ ಅಪ್ಗ್ರೇಡ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್ ನಲ್ಲಿ Desidine ಅನ್ನುವಂತಹ ಪೇಜ್ ಮುಖಾಂತರ ನಿಮ್ಗೆ ಇಷ್ಟ ಆಗಿರುವಂತಹ ಒಂದಷ್ಟು utensils ನ shopping ಮಾಡಬಹುದು. ಈಗ ದಸರಾ ಆಫರ್ ಅಂತ ಹೇಳಿ 5 to 10% offers ಕೂಡ ನಡೀತಾ ಇದೆ. ಯಾಕೆ ತಡ ಮಾಡ್ತಿದ್ದೀರಾ? ಬೇಗ ಬೇಗ ವಿಸಿಟ್ ಮಾಡಿ, shopping ಮಾಡಿ. ಇದು ಇವತ್ತಿನ ನನ್ನ ಮಿನಿ ಬ್ಲಾಗ್ ಆಗಿತ್ತು. ಡೆಫಿನೆಟ್ಲಿ ನಿಮ್ಗೆಲ್ಲ ಈ ಒಂದು ವಿಡಿಯೋ ಯೂಸ್ಫುಲ್ ಆಗಿರುತ್ತೆ. Thank you so much for watching my video. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.